ಹಲೋ ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತು ಬಂದು ಗುರುವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ರಾಯರ ಗುಡಿಗೆ ಹೋಗಬೇಕು. ಮಂತ್ರಾಲಯ ಅಂತ, ಮಿನಿ ಮಂತ್ರಾಲಯ ಅಂತಲೇ ಹೇಳ್ಬೋದು. ಇವತ್ತಾದರೂ ವ್ಲಾಗ್ ಫುಲ್ಲು ಮಾಡ್ತೀನಿ, ನಿಮಗೂ ತೋರಿಸ್ತೀನಿ, ಬನ್ನಿ. ನಿಮಗೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ, ನಾನು ಎಲ್ಲ ನಂದೇನೇನಿತ್ತೋ ಮಾರ್ನಿಂಗ್ ರೊಟೀನ್ಸ್ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿದ್ದೀನಿ. ಪೂಜೆ ಕೂಡ ಎಲ್ಲ ಮುಗ್ದೋಗ್ಬಿಟ್ಟಿದೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ಇವಾಗ ಪಾಲಕ್ದು ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೊಸ ರೆಸಿಪಿ ಟ್ರೈ ಮಾಡ್ತಾ ಇದ್ದೀನಿ. ಆ ರೆಸಿಪಿನ ನಿಮಗೂ ಶೇರ್ ಮಾಡ್ತೀನಿ.
ಹೋಗೋಣ ಅಂತ ಬರ್ತಾಯಿದ್ವಿ. ನಾವು ಇರೋತಾಗಿಂದ ಅದು ಬಂದು ಒಂದು 5 ಕಿಲೋಮೀಟರ್ಸ್ ಆಗುತ್ತೆ ಮಾದನಾಯಕನಹಳ್ಳಿ ಅಂತ. ಅಲ್ಲಿಂದ ಲಕ್ಷ್ಮೀಪುರ ಒಳಗಡೆ ಬರಬೇಕು. ನಾವಿರೋತಾಗಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ. ನಾನೇನು ಅಂದ್ಕೊಂಡಿದ್ದೆ ಅಂತ ಅಂದರೆ, ಈ ದೇವಸ್ಥಾನ ನಾನು ಫಸ್ಟ್ ಟೈಮ್ ಒಂದ್ಸಲ ಬಂದಾಗ ಫುಲ್ಲು ಸಖತ್ತಾಗಿ ಕಾಣ್ತಿತ್ತು. ಮರಗಳೇನೋ ಅಷ್ಟಾಗಿ ಬೆಳೆದಿರಲಿಲ್ಲ. ಈ ಸತಿ ಚೆನ್ನಾಗಿ ಬೆಳೆದ್ಬಿಟ್ಟಿದ್ವು, ಅದಕ್ಕಾಗಿ ತಕ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ಕಾಲೆಲ್ಲ ತೊಳ್ಕೊಂಡು ಒಳಗಡೆ ಹೋಗೋಣ ಅಂತ ಹೋಗ್ತಿದ್ವಿ. ಸಿಕ್ಕಾಪಟ್ಟೆ ಜನ ಇದ್ದರು. ಇವತ್ತು ಏಕಾದಶಿಯ ಆಗಿರೋ ಕಾರಣದಿಂದ ತುಂಬಾ ಜನ ಇದ್ದರು. ಹಾಗಾಗಿ ಮತ್ತೆ ಇಲ್ಲಿ ಒಳಗಡೆ ಬಂದರೆ ಸುತ್ತ ಇದೆ, ಅದು ಸುತ್ತ ಕ್ಲಿಪ್ ತಗೊಳಕ್ಕಾಗಲಿಲ್ಲ ನನ್ನ ಕೈಲಿ, ಯಾಕೆಂದರೆ ತುಂಬ ಮರಗಳು ಬೆಳೆದ್ಬಿಟ್ಟಿದ್ದಾವೆ. ಸೊ ಅದಕ್ಕಾಗಿ ಕ್ಲಿಪ್ ತಗೊಳಕ್ಕಾಗಲಿಲ್ಲ ನನಗೆ. ಹಾಗೆ ಅಲ್ಲೇ ಪಕ್ಕದಲ್ಲೇ ಸಾಯಿಬಾಬಾ ಟೆಂಪಲ್ ಕೂಡ ಇತ್ತು.
ಅಲ್ಲಿಗೂ ಕೂಡ ಒನ್ಸ್ ವಿಸಿಟ್ ಮಾಡಿಕೊಂಡು ಬಂದೆ. ಎರಡು ಪಕ್ಕ ಪಕ್ಕದಲ್ಲೇ ಇದ್ದಾವೆ. ಸೊ ಅಷ್ಟು ದೂರ ಅಂತಲೂ ಅನಿಸಲ್ಲ, ಹಾಗಾಗಿ ಹೋಗಿ ವಿಸಿಟ್ ಮಾಡ್ಕೊಂಡು ಬಂದೆ. ನಾನು ಕೂಡ ಮನೆಗೆ ಬರೋ ಅಷ್ಟರಲ್ಲಿ 12 ಗಂಟೆ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಬೇಗ ಬೇಗ ಟಿಫನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಅದೇ ಹೇಳಿದ್ನಲ್ವ, ಪಾಲಕ್ದು ಪಲಾವ್ ಮಾಡ್ತಿದ್ದೀನಿ ಅಂತ. ಪಾಲಕ್ ಬಾತ್ ಆದರೂ ಅನ್ಕೋಬೋದು, ಪಾಲಕ್ ಪಲಾವ್ ಆದರೂ ಅಂತ ಅನ್ಕೋಬೋದು. ಹೊಸ ರೆಸಿಪಿ, ಅದಕ್ಕೋಸ್ಕರ ಅದನ್ನು ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಬಿಸಿ ನೀರನ್ನ ಕಾಯೋಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಕಾದ್ಮೇಲೆ ಕುದಿ ಬರೋವರೆಗೂ ಕಾಯಿಸ್ಕೋಬೇಕು. ಯಾಕೆ ಅಂದರೆ ಪಾಲಕ್ ಸೊಪ್ಪು ಅದೇ ಹಾಕ್ಬಿಟ್ರೆ ತುಂಬ ಬೆಂದೋಗ್ಬಿಡುತ್ತೆ, ಅದು ತುಂಬ ಬೇಯಬಾರ್ದು. ಅದಕ್ಕೋಸ್ಕರ ಬಿಸಿನೀರನ್ನ ಆ ಥರ ಮಾಡ್ಕೊಳ್ಳೋದು.
ಸೊ ಈಗ ಎಲ್ಲ ಬಿಸಿನೀರೆಲ್ಲ ಆಗಿದೆ. ಇದನ್ನು ತಗೊಂಡು ಪಾಲಕ್ನ ನಾನು ತೊಳೆದು ಇಟ್ಕೊಂಡಿದ್ದೆ, ಎಲ್ಲ ಬಿಡಿಸ್ಬಿಟ್ಟು ಅದಕ್ಕೆ ಇದನ್ನು ಹಾಕ್ಕೊತೀನಿ. ಯಾಕೆ ಇದನ್ನು ಬೇಯಿಸಲ್ಲ ಅಂತ ಅಂದರೆ, ಬೆಂದರೆ ತುಂಬ ಬೆಂದೋಗ್ಬಿಟ್ರೆ ಗ್ರೈಂಡ್ ಆಗೋದಕ್ಕಾಗಲ್ಲ, ಮತ್ತು ಅದೇ ಹಸಿ ಹಸಿದು ಹಾಕ್ಕೊಂಡ್ರೆ ಒಂಥರ ನಮಗೆ ಅದು ಬೇಗ ಇದಾಗಲ್ಲ, ಹಸಿ ವಾಸನೆ ಎಲ್ಲ ಹೋಗಲ್ಲ ಮಾಡ್ಬೇಕಾದ್ರೆ. ಅದಕ್ಕೋಸ್ಕರ ನಾವು ಬಿಸಿನೀರನ್ನ ಹಾಕ್ಕೊಂಡು ಒಂದು 5 ನಿಮಿಷಗಳ ಕಾಲ ಅದೇ ಹಂಗೆ ಬಿಟ್ಬಿಟ್ರೆ ಅದು ಗ್ರೈಂಡ್ ಮಾಡ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಈಗ ನಾನು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಒಂದು 6 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಅದನ್ನು ಇವಾಗೆಲ್ಲ ಪಾಲಕ್ ಸ್ವಲ್ಪ ಎಲ್ಲ ಸ್ಮ್ಯಾಶ್ ಆಗಿದೆ, ಒಂದು ಸ್ವಲ್ಪ ಬೆಂದಿದೆ, ಅದನ್ನು ನಾನು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊತಿದ್ದೀನಿ. ಸೊ ಇದನ್ನು ನುಣ್ಣಗೆ ರುಬ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಈಗ ಎಲ್ಲ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಸೈಡಿಗೆ ಎತ್ತಿಟ್ಕೊತೀನಿ. ಈಗ ಟೊಮೊಟೊ, ಈರುಳ್ಳಿ ಮತ್ತು ಬಟಾಣಿನ ನೈಟೇ ನೆನಾಕಿದ್ದೆ, ಅದನ್ನು ಇಟ್ಕೊತಿದ್ದೀನಿ. ಈಗ ಗ್ಯಾಸ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊತಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈಗ ಇದನ್ನು 2 ವಿಷಲ್ ಕೂಗಿಸ್ಕೋಬೇಕು. ನಮ್ಮ ಪಾಲಕ್ ಬಾತ್ ರೆಡಿ. ನಿಜ ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ಒನ್ಸ್ ನೀವು ಟ್ರೈ ಮಾಡಿ. ಹೀಗೆ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please. Thank you for watching.